Hi friends, A N G Infotech Kannada ಚಾನಲ್ಗೆ ನಿಮಗೆ ಸ್ವಾಗತ. Lychee ಹಣ್ಣು ಮೂಲತಃ ಚೈನಾ ದೇಶಕ್ಕೆ ಸೇರಿದ್ದು, ಈ ಹಣ್ಣು ಅತಿ ಹೆಚ್ಚಾಗಿ ಚೀನಾ ಮತ್ತು ಭಾರತದಲ್ಲಿ ಬೆಳೆಯುತ್ತಾರೆ. ಅಲ್ಲದೆ ಈ ಹಣ್ಣು ನಮಗೆ ಬೇಸಿಗೆ ಸಮಯದಲ್ಲಿ ಸಿಗುತ್ತದೆ. ಈ ಹಣ್ಣಿನ ಬಗ್ಗೆ ಹೇಳೋದಾದರೆ ಇದು ತಿನ್ನುವುದಕ್ಕೆ ಮೃದು ಮತ್ತು ರುಚಿಕರ. ಬನ್ನಿ ಫ್ರೆಂಡ್ಸ್, lychee ಹಣ್ಣಿನಿಂದಾಗೋ ಪ್ರಯೋಜನನ ತಿಳಿಯೋಣ. ಅದಕ್ಕೂ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಮೊದಲನೇದಾಗಿ, lychee ಹಣ್ಣಿನ ನಿಯಮಿತ ಸೇವನೆಯು ನಮ್ಮ ತ್ವಚೆಯನ್ನು ಸೂರ್ಯನ ಕಿರಣಗಳಿಂದ ರಕ್ಷಿಸುತ್ತದೆ. ಅಲ್ಲದೆ ಪ್ರಿಮೆಚ್ಯೂರ್ ಏಜಿಂಗ್ ಮತ್ತು ಸ್ಕಿನ್ ಕ್ಯಾನ್ಸರ್ ಅನ್ನು ತಡೆಯುತ್ತದೆ. ಇದರಲ್ಲಿನ ವಿಟಮಿನ್ ಸಿ ಕೊಲಾಜೆನ್ ಉತ್ಪಾದನೆಯನ್ನು ಹೆಚ್ಚಿಸುವ ಮೂಲಕ ಚರ್ಮದ ದುರಸ್ತಿ ಹಾಗೂ ನಿರ್ವಹಣೆಯನ್ನು ಮಾಡುತ್ತದೆ. ಅಲ್ಲದೆ ಚರ್ಮ ಸುಕ್ಕಾಗುವುದನ್ನು ಇದು ತಡೆಯುತ್ತದೆ. ಇನ್ನು ಎರಡನೇದಾಗಿ ನೋಡೋದಾದರೆ, ದಿನಕ್ಕೊಂದು ಗ್ಲಾಸ್ lychee ಜ್ಯೂಸ್ ಕುಡಿದರೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಯ ಆರೋಗ್ಯವನ್ನು ಸುಧಾರಿಸುತ್ತದೆ. ಅಲ್ಲದೆ ಇದು ನಮ್ಮ ಎನ್ಸೈಮ್ಸ್ ಉತ್ಪಾದನೆಯನ್ನು ಪ್ರಚೋದಿಸುತ್ತದೆ ಹಾಗೂ ನಮ್ಮ ದೇಹವು ನ್ಯೂಟ್ರಿಯೆಂಟ್ಸ್ಗಳನ್ನು ಸಮರ್ಥವಾಗಿ ಹೀರಿಕೊಳ್ಳುವುದಕ್ಕೆ ಇದು ಅತ್ಯಂತ ಸಹಾಯಕಾರಿ. ಇನ್ನು ವೆಯ್ಟ್ ಲಾಸ್ ಮಾಡೋರಿಗೆ ಇದು ಉತ್ತಮವಾದ ಹಣ್ಣು, ಕಾರಣ ಇದರಲ್ಲಿನ ಅಧಿಕ ನಾರಿನಾಂಶ. ನೆಕ್ಸ್ಟ್ ನೋಡೋದಾದರೆ ಇದರಲ್ಲಿನ iron, copper, calcium, magnesium, phosphorus ಮತ್ತು ಮ್ಯಾಂಗನೀಸ್ ನಮ್ಮ ಮೂಳೆಗಳನ್ನು ಬಲಪಡಿಸುತ್ತದೆ. ಇನ್ನು lychee ಹಣ್ಣು ನಮ್ಮ ರಕ್ತದ ಪರಿಚಲನೆಯನ್ನು ಸುಧಾರಿಸುತ್ತದೆ. ಇದರಲ್ಲಿನ ಕಾಪರ್ ಕೆಂಪು ರಕ್ತ ಕಣಗಳ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ. ಇನ್ನು ವಯಸ್ಸಾದವರು ಈ ಹಣ್ಣನ್ನು ನಿಯಮಿತವಾಗಿ ಸೇವಿಸುತ್ತಾ ಬಂದರೆ ಅವರಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಉತ್ತಮವಾಗುತ್ತದೆ. ಅಲ್ಲದೆ ಮಧುಮೇಹಿಗಳಿಗೆ ಈ ಹಣ್ಣು ಒಂದು ವರ ಅಂದರೆ ತಪ್ಪಾಗೋದಿಲ್ಲ. ಇದು ರಕ್ತದಲ್ಲಿನ ಶುಗರ್ ಲೆವೆಲ್ ಕಡಿಮೆ ಮಾಡುತ್ತದೆ, ಕಾರಣ ಇದು ಒಂದು ಆಂಟಿ ಡಯಾಬಿಟಿಕ್ ಗುಣಗಳನ್ನು ಹೊಂದಿದೆ. ಬಹುಮುಖ್ಯವಾಗಿ lychee ಹಣ್ಣಿನಲ್ಲಿ ಸಸ್ಯ ಸಂಯುಕ್ತ ಪಾಲಿಫಿನಾಲ್ಸ್ ಇದೆ. ಹೌದು ಫ್ರೆಂಡ್ಸ್, ಈ ಪಾಲಿಫಿನಾಲ್ಸ್ ಒಂದು ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ನಿರ್ವಹಿಸುತ್ತದೆ. ಈ ಆಂಟಿ ಆಕ್ಸಿಡೆಂಟ್ ನಮ್ಮ ಜೀವಕೋಶವನ್ನು ಇನ್ಫ್ಲಮೇಷನ್, ಸ್ಟ್ರೆಸ್, ಏಜಿಂಗ್ ಮತ್ತು ಪೊಲ್ಯೂಷನ್ನಿಂದ ಉಂಟಾಗುವ ಹಾನಿಯಿಂದ ರಕ್ಷಿಸುತ್ತದೆ. ನೆಕ್ಸ್ಟ್ ನೋಡೋದಾದರೆ ಇದರಲ್ಲಿನ ವಿಟಮಿನ್ ಸಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸುವ ಜೊತೆಗೆ ಸೋಂಕಿನ ವಿರುದ್ಧ ಹೋರಾಡುತ್ತದೆ, ಕಾರಣ ಇದು ಆಂಟಿ ವೈರಲ್ ಗುಣಗಳನ್ನು ಹೊಂದಿದೆ. ಇನ್ನು ನಮ್ಮ ಲಿವರ್ನ ಆರೋಗ್ಯವನ್ನು ಕಾಪಾಡುತ್ತದೆ. ಅಲ್ಲದೆ ಹಲವು ಬಗೆಯ ಲಿವರ್ ಕಾಯಿಲೆಯನ್ನು ಇದು ನಿಯಂತ್ರಿಸುತ್ತದೆ. ಇನ್ನು ಕ್ಯಾನ್ಸರ್ನಿಂದ ಉಂಟಾಗಬಹುದಾದ ಅಪಾಯವನ್ನು ಇದು ಕಡಿಮೆ ಮಾಡುತ್ತದೆ, ಕಾರಣ ಇದರಲ್ಲಿನ ಆಂಟಿ ಕ್ಯಾನ್ಸರ್ ಪ್ರಾಪರ್ಟೀಸ್. ನೆಕ್ಸ್ಟ್ ನೋಡೋದಾದರೆ ಇದು ಅನಿಮಿಯಾ ಕಾಯಿಲೆಯನ್ನು ತಡೆಯುತ್ತದೆ ಹಾಗೂ ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ. ಇನ್ನು ಕೊನೆಯದಾಗಿ ನಮ್ಮ ಮೆದುಳಿನ ಹಾಗೂ ಹೃದಯದ ಆರೋಗ್ಯಕ್ಕೂ ಇದು ಅತ್ಯಂತ ಉಪಯುಕ್ತಕಾರಿ. ನೋಡಿದ್ರಲ್ಲ ಫ್ರೆಂಡ್ಸ್, lychee ಹಣ್ಣಿನ ಸೇವನೆಯಿಂದ ನಮಗೆ ಎಷ್ಟೆಲ್ಲ ಉಪಯೋಗವಿದೆ ಅಂತ. ಧನ್ಯವಾದ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.